ಮಾನ್ಯ ಅಶೋಕಣ್ಣವರೇ, ನೀವು ನಿಜವಾದ ಹಿಂದೂ ಅಲ್ವಾ? ದೆಹಲಿ ಬಿಜೆಪಿ ಕಚೇರಿಗೆ ಪಾರ್ಕಿಂಗ್ ಜಾಗ ಸಾಲ್ತಾ ಇಲ್ಲ ಅನ್ನೋ ಕಾರಣಕ್ಕೆ 1400 ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನಗಳನ್ನ ನೆಲಸಮ ಮಾಡಿ ಪಾರ್ಕಿಂಗ್ಗೆ ಜಾಗ ಮಾಡ್ಕೊಂಡಿದ್ದೀರಲ್ಲ, ಇದು ಹಿಂದುತ್ವದ ವಿರೋಧ ಅಲ್ವಾ? ಈ ದೇಶದಲ್ಲಿ ನರಮೇಧ ನಡೆಸಿದಂಥವ್ರಿಗೆ ಒಂದು ಕೋಳಿ ವಧೆ ಮಾಡಿರುವಂಥದ್ದು ಸೂತಕದ ರೀತಿ ಕಾಣಿಸ್ತಾ ಇದೆಯಲ್ಲ, ಇದು ನಗೆಪಾಟ್ಲು. ಹನುಮಂತ ಹಿಂದೂ ಕೂಡ ನೀವು ಸಸ್ಯಾಹಾರಿಗಳಾಗಿರಿ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಊಟೋಪಚಾರ ಏನಿದೆ ಅದು ಅವರವರ ವೈಯಕ್ತಿಕ ಹವ್ಯಾಸ. ಇದನ್ನೆಲ್ಲ ಒಂದು ವಿಚಾರ ಅಂತ ತಿಳ್ಕೊಂಡು ನೀವು ಒಬ್ಬ ವಿಪಕ್ಷ ನಾಯಕನಾಗಿ ಏನು ಕೋಳಿಯನ್ನ ಮರ್ಡರ್ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ನೀವು ಹೇಳಿಕೆ ಕೊಡ್ತಾ ಇದೀರಲ್ಲ, ನೀವು ನಿಮ್ಮ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ಮ ಪಕ್ಷದ ಹಿನ್ನೆಲೆ ನೋಡ್ಕೊಳ್ಳಿ. ದಯವಿಟ್ಟು ಮಾನ್ಯ ಅಶೋಕ್ರವರೇ, ನೀವೊಬ್ರು ಶ್ಯಾಡೋ ಚೀಫ್ ಮಿನಿಸ್ಟರ್ ರೀತಿ ವರ್ತನೆ ಮಾಡೋದನ್ನ ಕಲ್ತ್ಕೊಳ್ಳಿ, ಪ್ರಬುದ್ಧತೆ ಬೆಳೆಸ್ಕೊಳ್ಳಿ. ಕರ್ನಾಟಕ ಕಂಡಂತ ಒಬ್ಬ ನಗೆ ಪಾಟ್ಲಿಗೆ ಗುರಿಯಾದಂಥ ಏಕೈಕ ವಿಪಕ್ಷ ನಾಯಕ ಯಾರಾದರೂ ಇದ್ರೆ ನೀವೊಬ್ಬರೇ. ನಮಸ್ಕಾರ ಸ್ನೇಹಿತರೆ, ಏನು ಕರ್ನಾಟಕದ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅಣ್ಣ ಅವರು ನಿನ್ನೆ ಹನುಮ ಜಯಂತಿ ದಿವಸ ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ನಾಟಿ ಕೋಳಿ ಸಾಂಬಾರು ಮತ್ತು ಇಡ್ಲಿ ತಿಂದಿರೋ ವಿಚಾರನ ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಇಂಕಾನುಪುಂಕ ಇಷ್ಟ ಬಂದ ರೀತಿ ಮುಖ್ಯಮಂತ್ರಿಗಳ ವಿರುದ್ಧ ಹಿಂದುತ್ವದ ವಿರೋಧಿಗಳು ಅಂತ ಬಿಂಬಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಸತ್ಯಕ್ಕೆ ದೂರವಾದಂಥ ವಿಚಾರ. ಮಾನ್ಯ ಅಶೋಕಣ್ಣವರೇ, ನೀವು ನಿಜವಾದ ಹಿಂದೂ ಅಲ್ವಾ? ಹಾಗಿದ್ದರೆ ದೆಹಲಿ ಬಿಜೆಪಿ ಕಚೇರಿಗೆ ಪಾರ್ಕಿಂಗ್ ಜಾಗ ಸಾಲ್ತಾ ಇಲ್ಲ ಅನ್ನೋ ಕಾರಣಕ್ಕೆ 1400 ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನಗಳನ್ನ ನೆಲಸಮ ಮಾಡಿ ಪಾರ್ಕಿಂಗಿಗೆ ಜಾಗ ಮಾಡ್ಕೊಂಡಿದ್ದೀರಲ್ಲ, ಇದು ಹಿಂದುತ್ವದ ವಿರೋಧ ಅಲ್ವಾ? ಇದು ಹಿಂದೂಗಳ ವಿಷಯಕ್ಕೆ ಧಕ್ಕೆ ತರುವಂಥ ವಿಚಾರ ಅಲ್ವಾ? ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂಥ ವಿಚಾರ ಅಲ್ವಾ? ಇದೇ ಸಿ.ಟಿ. ರವಿರವರು ಈ ಹಿಂದೆ ನಾನ್ ವೆಜ್ ಊಟ ಮಾಡಿಕೊಂಡು ಮಾಂಸಾಹಾರವನ್ನು ತಿಂದು ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಅದು ಹಿಂದೂಗಳ ಮನಸ್ಸಿಗೆ ಧಕ್ಕೆ ತರುವಂಥ ವಿಚಾರ ಅಲ್ವಾ? ಕರ್ನಾಟಕದಲ್ಲಿ ಈ ಹಿಂದೆ ನೀವು ಇದೇ ರೀತಿ ಬಾಲಿಶವಾದ ಹೇಳಿಕೆಗಳನ್ನ ಕೊಡ್ತಾ ಬಂದಿದ್ದೀರ. ಕೆಂಗಲ್ ಹನುಮಂತಯ್ಯನವರ ದೇವಸ್ಥಾನ ಇದೆ. ನೀವು ಅಧಿಕಾರದ ಆಸೆಯಿಂದ ಹಿಂದೂಗಳಾದವರು. ಹಾಗಾಗಿ ನಿಮಗೆ ಹಿಂದುತ್ವ, ಭಾರತೀಯತೆ ಮತ್ತು ಈ ನೆಲದ ತತ್ವ ಸತ್ವ ನಿಮಗೆ ತಿಳಿದಿಲ್ಲ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತು. ದಯವಿಟ್ಟು ಯಾರಾದರೂ ಈ ನೆಲದ ತತ್ವ ಮತ್ತು ಸತ್ವ ಗೊತ್ತಿರೋವಂಥವ್ರ ಹತ್ರ ವಿಚಾರ ತಿಳ್ಕೊಂಡು ದಯವಿಟ್ಟು ಮಾತಾಡೋದನ್ನು ಕಲೀರಿ. ವಿಪಕ್ಷ ನಾಯಕನ ಸ್ಥಾನ ಅನ್ನೋದು ಒಂದು ಸಂವಿಧಾನಿಕ ಹುದ್ದೆ. ಅಂಥ ಹುದ್ದೆನಲ್ಲಿ ಕುತ್ಕೊಂಡು ತಾವು ಒಬ್ಬ ಧರ್ಮ ಪ್ರಚಾರಕನ ರೀತಿಯಲ್ಲಿ, ಧರ್ಮಾಂಧನ ರೀತಿಯಲ್ಲಿ ಜನರ ಮನಸ್ಸಿನಲ್ಲಿ ವಿಷಬೀಜ ಬಿತ್ತುವಂಥ ಕೆಲಸನ ನೀವು ಮಾಡ್ತಾಯಿದ್ದೀರಾ. ಇದನ್ನು ಈ ಕೂಡಲೇ ನೀವು ನಿಲ್ಲಿಸಬೇಕು. ಕೆಂಗಲ್ ಆಂಜನೇಯನ ದೇವಸ್ಥಾನದಲ್ಲಿ ಏನ್ರಿ ಮಾಡ್ತಾರೆ?
ಮಾಂಸಾಹಾರ ತಿನ್ನೋದಿಲ್ವೇನ್ರಿ? ಮುತ್ತತ್ತಿ ಆಂಜನೇಯನ ದೇವಸ್ಥಾನದಲ್ಲಿ ಏನ್ರಿ ಮಾಡ್ತಾರೆ? ಮಾಂಸಾಹಾರ ಮಾಡೋದಿಲ್ವಾ? ಈ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಆಂಜನೇಯನ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡ್ರು ಎಲ್ಲರೂ ಇದ್ದಾರೆ, ಸತ್ಯ. ಆದರೆ ಆಂಜನೇಯ ಎಂದೂ ಕೂಡ, ಹನುಮಂತ ಎಂದೂ ಕೂಡ ನೀವು ಸಸ್ಯಾಹಾರಿಗಳಾಗಿರಿ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಊಟೋಪಚಾರ ಏನಿದೆ ಅದು ಅವರವರ ವೈಯಕ್ತಿಕ ಹವ್ಯಾಸ. ಕೆಲವ್ರಿಗೆ ವೆಜಿಟೇರಿಯನ್ ಇಷ್ಟ ಇರುತ್ತೆ, ಕೆಲವ್ರಿಗೆ ನಾನ್ ವೆಜಿಟೇರಿಯನ್ ಇಷ್ಟ ಇರುತ್ತೆ. ಇದನ್ನೆಲ್ಲ ಒಂದು ವಿಚಾರ ಅಂತ ತಿಳ್ಕೊಂಡು ನೀವು ಒಬ್ಬ ವಿಪಕ್ಷ ನಾಯಕನಾಗಿ ಏನು ಕೋಳಿಯನ್ನು ಮರ್ಡರ್ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ನೀವು ಹೇಳಿಕೆ ಕೊಡ್ತಾ ಇದ್ದೀರಲ್ಲ, ನೀವು ನಿಮ್ಮ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ಮ ಪಕ್ಷದ ಹಿನ್ನೆಲೆ ನೋಡ್ಕೊಳ್ಳಿ. ಈ ದೇಶದಲ್ಲಿ ನರಮೇಧ ಮಾಡಿದವರು, ನರಮೇಧ ನಡೆಸಿದಂಥವ್ರಿಗೆ ಒಂದು ಕೋಳಿ ವಧೆ ಮಾಡಿರುವಂಥದ್ದು ಸೂತಕದ ರೀತಿ ಕಾಣಿಸ್ತಾ ಇದೆಯಲ್ಲ, ಇದು ನಗೆಪಾಟ್ಲು. ದಯವಿಟ್ಟು ಮಾನ್ಯ ಅಶೋಕ್ರವರೇ, ನೀವೊಬ್ಬರು ಶ್ಯಾಡೋ ಚೀಫ್ ಮಿನಿಸ್ಟರ್ ರೀತಿ ವರ್ತನೆ ಮಾಡೋದನ್ನು ಕಲ್ತ್ಕೊಳ್ಳಿ, ಪ್ರಬುದ್ಧತೆ ಬೆಳೆಸ್ಕೊಳ್ಳಿ. ಕರ್ನಾಟಕ ಕಂಡಂಥ ಒಬ್ಬ ನಗೆಪಾಟ್ಲಿಗೆ ಗುರಿಯಾದಂಥ ಏಕೈಕ ವಿಪಕ್ಷ ನಾಯಕ ಯಾರಾದರೂ ಇದ್ದರೆ ನೀವೊಬ್ಬರೇ. ಕರ್ನಾಟಕ ತುಂಬ ಜನ ವಿಪಕ್ಷ ನಾಯಕರುಗಳನ್ನ ಕಂಡಿದೆ, ಅದು ಒಂದು ಪ್ರಬುದ್ಧರ ಜಾಗ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಈ ಮುಂದಕ್ಕಾದರೂ ನೀವು ತಿದ್ದುಕೊಂಡು ಜನರನ್ನು ದಾರಿ ತಪ್ಪಿಸ್ತೇನೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋದನ್ನು ಕಲೀರಿ. ಈ ರಾಜ್ಯದ ಸಮಸ್ಯೆಗಳು 108 ಇದೆ. ಅಧಿಕಾರದಲ್ಲಿರುವಂಥವ್ರನ್ನ ವಿಪಕ್ಷವಾಗಿ ಎದುರಿಸೋ ಶಕ್ತಿ ಬೆಳೆಸ್ಕೊಳ್ಳಿ ಫಸ್ಟು. ಅದನ್ನು ಬಿಟ್ಟು ಈ ರೀತಿ ಜನರನ್ನು ದಿಕ್ಕು ತಪ್ಪಿಸುವಂಥ ಕೆಲಸನ ಮುಂದುವರಿಸ್ಬೇಡಿ. ಅಶೋಕ್ ಅವರೇ, ದಯವಿಟ್ಟು ಹೇಳ್ತಾನೆ, ಇದು ನಿಮಗೆ ಎಚ್ಚರಿಕೆ.